ನಮಸ್ತೆ.
ನಮಸ್ತೆ.
ನಿಮ್ಮ ಬಗ್ಗೆ ಏನು ಪರಿಚಯ ಮಾಡ್ಕೊಡೋದೇನಿಲ್ಲ, ಎಲ್ಲ ಗೊತ್ತಿದೆ. ಹೇಗಿದ್ದೀರಾ ತಾತ?
ಆರಾಮಾಗಿದ್ದೀನಿ.
ಹಾಂ, ಈಗ ಯಾವ ಥರ ಪ್ರಿಪ್ರೇಷನ್ ಆಗ್ತೈತೆ ಜಾತ್ರೆಗೆ?
ಜಾತ್ರೆಕ 24, 25 ಅಂತವ್ರೆ ಬಿಡೋದು ಒಳಗಡೆ.
ಹಾಂ
ಈಗ ರೆಡಿ ಮಾಡ್ತಾವ್ರೆ.
ಹಾಂ, ಹೌದಾ?
JCB ನಾಳೆ ಎಲ್ಲ ಕೆಲಸ ಮಾಡ್ತಾರೆ.
ಹಾಂ
ಆಮೇಲೆ ಸಪ್ರ ಏನೋ ಎಡವಟ್ಟಾಗಂಗಿದೆ, ಬೇರೆ ಸಪ್ರ ಕೇಳಿ.
ಹಾಂ, ಈಗ ತಾತ ಎಷ್ಟು ಜೊತೆ ಇದೆ ಈಗ ಈ ಸಲ ಘಾಟಿಗೆ?
ಈ ಸರಿ 10 ಜೊತೆ.
10 ಜೊತೆ. ಈಗ ಮನೆಯಲ್ಲಿ 8 ಜೊತೆ.
8.
ಇನ್ನೂ ತಗೊಂತೀರಾ?
ಇನ್ನೆರಡು ಜೊತೆ ಬರ್ತದೆ.
ಈ ಸಲ ಜಾತ್ರೆ ಏನು ಸ್ಪೆಷಾಲಿಟಿ ನಿಮಗೆ?
ಫೆಸಿಲಿಟಿ ಈ ಸರ್ತಿ ನಾವು ಈ ಮೆರವಣಿಗೆ ಇದೆ, ಊಟದ್ದು ಫೆಸಿಲಿಟಿ ಐತೆ.
ಹಾಂ, ಹೌದಾ? ಅಂದರೆ ಹೋದ ಸಲ ಎಲ್ಲ ಮೆರವಣಿಗೆ ಮಾಡಿಲ್ಲ, ಅಂದರೆ ಪರ್ಮಿಷನ್ ಇರಲಿಲ್ಲ.
ಮಾಡಿಲ್ಲ, ಈ ಸರ್ತಿ ಈ ಸರ್ತಿ ಮಾಡಿಸ್ತೀವಿ.
ಈ ಸಲ ಮಾಡಿಸ್ತೀರಾ? ಹ್ಞೂ. ಈಗ ಕೊಂಬೆಲ್ಲ ಮಾಡಿಸಿದ್ದೀರಾ?
ಹಾಂ, ದೇವರಾಜು
ಎಷ್ಟು ದಿನ ಆಯಿತು ಮಾಡಿಸಿ?
ಮಾಡಿಸಿ ಇವತ್ತು 10 ದಿವಸ.
10 ದಿವಸ ಆಯಿತಾ? ಹಾಂ ಹಾಂ. ಅವ್ರು ಇಲ್ಲೇ ಬಂದು ಮಾಡಿಕೊಟ್ಬಿಟ್ಟೋದ್ರಾ?
ಇಲ್ಲೇ ಕಾರ್ ಕಳಿಸಿ ಕಾರ್ನ ಕಳಿಸ್ದೇವು.
ಹಾಂ. ಸೊ ಹಂಗಾದ್ರೆ ಈಗ ಈ ಸಲ ಜಾತ್ರೆಗೆ 10 ಜೊತೆ ಇರುತ್ತೆ.
10 ಜೊತೆ.
10 ಜೊತೆ. ಹಾಂ, ಇನ್ನೂ ಯಾವ ಜಾತ್ರೆ ಮಾಡ್ತೀರಾ ನೀವು ನೆಕ್ಸ್ಟು?
ನಾವು ನೆಕ್ಸ್ಟ್ ಅಷ್ಟೇ ಸಫಲಮ್ಮ ಜಾತ್ರೆ ಲಾಸ್ಟ್.
ಘಾಟಿ ಸಪ್ಲಮ್ಮು ಎರಡು ಮಾಡ್ತೀರಾ?
ಎರಡು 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 ಎರಡು.
ಹ್ಞೂ. ಆಮೇಲೆ ಇದರಲ್ಲಿ ಎಲ್ಲ ಕೊಡ್ತೀರಾ ಈ ಸಲ?
ಇದ್ರಾಗ 2.5 ಜೊತೆ ಕೊಡಲ್ಲ, ದೊಡ್ಡ ಎತ್ತು ಒಂದು ಜೊತೆ ಕೊಡಲ್ಲ,
2.5 ಕರ. ಹಾಂ ಹಾಂ. ಆಮೇಲೆ ನಿಮ್ಮದು ಒಂಟಿ ಎತ್ತು ಲಕ್ಕಿ?
ಇಲ್ಲ ಕೊಡಲ್ಲ, ಒಂಟಿ ಕೊಡಲ್ಲ, ದೊಡ್ಡ ಎತ್ತು ಕೊಡಲ್ಲ.
ಹಾಂ,
ಎರಡು ಜೊತೆ ಒಂದು ಒಂಟಿ ಕೊಡಲ್ಲ.
ಕೊಡಲ್ಲ. ನಾ ಈ ಸಲ ಜಾತ್ರೆಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದೀರಾ?
ಹೌದೌದು, ಮಾಡ್ಕೊತಾ ಇದೀವಿ.
ಹಾಂ. ಯಾವ ಥರ ಇರುತ್ತೆ ಈ ಸಲ ಪ್ರಿಪ್ರೇಷನು?
ಎಲ್ಲ ಸರಿ ಇದ್ದಂಗೆ ಇರುತ್ತೆ.
ಹಾಂ,
ಆದರೆ ಈ ಸಲ ಮೆರವಣಿಗೆ ಮಾಡ್ತಾ ಇದ್ದೀರಿ. 2 ವರ್ಷದಿಂದ ಮಾಡಿರಲಿಲ್ಲ. ಹೋದ ವರ್ಷ ಲಿಂಪಿ ಅದು ಇದು ಅಂದ್ಬಿಟ್ಟು ಸೇರ್ಲಿಕ್ಕಿರ್ಲಿಲ್ಲ.
ಮಾಡಿರಲಿಲ್ಲ. ಹಾಂ ಹಾಂ ಹಾಂ.
ನಾವು ಘಾಟಿ ಜಾತ್ರೆಗೆ ಹೋಗಿರ್ಲಿಲ್ಲ. ಈ ಸಲ ಹೋಗ್ತಾ ಇದೀವಿ, ಮೆರವಣಿಗೆನೂ ಮಾಡ್ತಾ ಇದೀವಿ.
ಮೆರವಣಿಗೆನೂ ಮಾಡ್ತಾಯಿದ್ದೀರಾ?
ಹೌದು.
ಈಗ ಕೊಂಬೆಲ್ಲ ಮಾಡಿಸಿದ್ರಲ್ವಾ?
ಹೌದು.
ಮೆರವಣಿಗೆಗೆ ನಿಮ್ಗೆ ಎಷ್ಟು ಖರ್ಚು ಬೀಳ್ಬೋದು ಒಂದ್ಸಲಿ ಮೆರವಣಿಗೆಗೆ?
ಮೆರವಣಿಗೆ ದಿವಸನೇ ಒಂದು 2 ಲಕ್ಷ, 2, 2.5 ಮಿನಿಮಮ್ ಅಂದರೆ ಅಷ್ಟಿಲ್ಲಿ.
ಖರ್ಚು ಬರುತ್ತೆ. ಹಾಂ, ಬರುತ್ತೆ. ಹಾಂ, ಅನ್ನದಾನ ಎಲ್ಲ ಮಾಡ್ತೀರಾ ನೀವು?
ಅನ್ನದಾನ ಎಲ್ಲ.
ಹಾಂ, ಏನಕ್ಕೆ ಅನ್ನದಾನ ಮಾಡ್ಬೇಕು ಅನಿಸುತ್ತ ನಿಮಗೆ?
ನಮಗೇನೋ ದೇವರು ಅನ್ನಿಸ್ತೇ ಹೊತ್ತು ನಾವು ಅವತ್ತೇ ನಾವು ಎತ್ತು ಜಾಸ್ತಿ ಮಾಡೋಷ್ಟೊತ್ತಿಗೆ ಅನ್ನದಾನಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ, ಸ್ಟಾರ್ಟ್ ಮಾಡಿದ್ದೀರ.
ಎಲ್ಲೆಲ್ಲಿಂದನೂ ಎಷ್ಟೊಂದು ಜನ ಬರ್ತಾರೆ.
ಹ್ಞೂ,
ಈಗ ಗೊತ್ತಿರೋರ್ಗೆ ಹಾಕಿದ್ರೆ ತಿಂದ್ಬಿಟ್ಟು ಯಾವ್ರೇನು ಹಾಕಿದ್ದು ಅದು ಇದು ಅಂದ್ಕೊಂಡು ಹೋಗ್ತಾರೆ.
ಅವಂತೂ ಅನ್ನ ಕೊಡಲ್ಲ,
ಹೌದು.
ಈ ಎಲ್ಲೋ ಇರೋರ್ಗೆ ಹಾಕಿದ್ರೆ ಬಿಡಪ್ಪ ಹೊಟ್ಟೆ ಹಸಿತಾಯ್ತು, ಯಾರೋ ಪುಣ್ಯಾತ್ಮರು ಹಾಕೋರೆ.
ಹ್ಞೂ,
ಹಾಕೋದೊಂದು ಶ್ರೇಯಸ್ ಅಷ್ಟೇ.
ಹೌದು. ಅಂದರೆ ಹಸ್ದವ್ರಿಗೆ ಅನ್ನ ಹಾಕೋದ್ರಲ್ಲಿ
ಏನೋ ಮನಸ್ಸು ತೃಪ್ತಿ.
ತೃಪ್ತಿ ನಿಮಗೆ.
ಹೌದು.
ಹಾಂ, ಅಂದರೆ ಒಂದು ನೀವು ಘಾಟಿಯಲ್ಲಿ ಎಷ್ಟು ದಿನ ಇರ್ತೀರಾ ನೀವು?
ನಾವೊಂದು 6 ದಿನ 7 ದಿನ ಇರ್ತೀವಿ, 5-6 ದಿನ.
7 ದಿನ ಇರ್ತೀರ. ಸ್ಟಾರ್ಟು ಫಿಕ್ಸ್ ಆಗಿದೆ ಡೇಟು 25ರಿಂದ
ಹಾಂ, 25ರ ಮೇಲೆ ಅಂತ. 25ರಿಂದ 3ನೇ ತಾರೀಕು ಕೊಟ್ಟಿದ್ದಾರೆ.
3ನೇ ತಾರೀಕುವರೆಗೂ. ಹಾಂ, ಎಷ್ಟು ಎಲ್ಲಿ ಯಾವತ್ತು ಹೋಗ್ತೀರಾ ನೀವು ಘಾಟಿಗೆ?
ಆವಾಗ 25
25 ಹೋಗ್ತೀರಾ. ಮತ್ತು ನೀವು ಬರೋದು ವಾಪಸ್ಸು
ಅದೇ ನೋಡ್ಕೊಂಡು ಅಲ್ಲಿ ಕಮಿಟಿ ಮುಗಿಸ್ಕೊಂಡು ಬರ್ತೀವಿ.
ಕಮ್ಟಿಗೆ ಹೋಗ್ತೀರಾ?
ಕಮಿಟಿಗೆ ಹೋಗಿ ಕಮಿಟಿ ಯಾವ ಡೇಟ್ ಫಿಕ್ಸ್ ಮಾಡ್ತಾರೋ ಆವತ್ತು ವಾಪಸ್ ಬರ್ತೀವಿ.
ಹಾಂ ಹಾಂ. ಅದೇ. ಹ್ಞೂ
ಅವತ್ತೇ ವಾಪಸ್.
ಕಮಿಟಿಗೆ ಬಿಟ್ಟು ಆವತ್ತು ಬರ್ತೀವಿ.
ಹ್ಞೂ. ಕಮ್ಟಿ ಎಲ್ಲ ಯಾವ ಥರ ನಡೆಯುತ್ತೆ ನಿಮಗೆ?
ಕಮಿಟೀಲಿ ನಮಗೇನು ಪ್ರೈಸ್ ಮುಖ್ಯ ಅಲ್ಲ.
ಹಾಂ.
ಅಲ್ಲೊಂದು ಗ್ರೇಡ್ ಎಷ್ಟೋ ಇವಾಗ ಇಷ್ಟು ವರ್ಷದಿಂದ ಸಾಕ್ತಾಯಿದ್ದೀವಿ.
ಹ್ಞೂ
ಅದು ಯಾರು ಹೆಂಗೆ ನಮ್ಗೊಂದು ಅದು ಸರ್ಟಿಫಿಕೇಟ್ ಕೊಡ್ತಾರಲ್ಲ, ನಮ್ಗೆ ಅದು ಮುಖ್ಯ ಅಷ್ಟೇ.
ಹ್ಞೂ. ಓಕೆ.
ಹಾಂ, ಏನು ನಮ್ಗೆ ಅವ್ರು ಕೊಡೋ ಪ್ರೈಸು ನೋಡ್ದಂಗೆ ದಿನಕ್ಕೆ ಸಾಲಲ್ಲ ನಮ್ಗೆ.
ಹಾಂ, ಹೌದಾ?
ಒಂದು ಎತ್ತಿಗೆ ದಿನಕ್ಕೆ ಖರ್ಚು ಸಾಲಲ್ಲ.
ಖರ್ಚು ಸಾಲಲ್ಲ.
ಹಾಂ, ಏನೋ ಒಂದು ಸರ್ಟಿಫಿಕೇಟ್ ಇಂಥವ್ರು ಇಂಥವ್ರ ಮನೆತನದ್ದು ಹಿಂಗೆ ಫಸ್ಟ್ ಪ್ಲೇಸ್ ಬಂದೈತೆ, ಚೆನ್ನಾಗಿ ಸಾಕೋರು ಅಂತ ಕೊಡೋದು.
ಹಾಂ ಹಾಂ ಹಾಂ. ಅಂದರೆ ಸಾಕಿದ್ದಕ್ಕೊಂದು ನಿಮಗೆ ಇದಾಗುತ್ತೆ ಅಲ್ಲಿ.
ಹೌದು.
ಹಾಂ. ಮತ್ತು ಕಮಿಟಿಯಲ್ಲಿ ಏನೇನು ಕೊಡ್ತಾರೆ?
ಕಮಿಟಿಯಲ್ಲಿ ಏನಂದರೆ ಬೆಳ್ಳಿ ಐಟಮ್ ಕೊಡ್ತಾರೆ.
ಬೆಳ್ಳಿ ಐಟಮ್ ಕೊಡ್ತಾರೆ.
ಹಾಂ, ಫಸ್ಟ್ ಆದರೆ ಪಾತ್ರೆ ಪಡಗ ಕೊಡ್ತಾಯಿದ್ರು.
ಹ್ಞೂ
ಇವಾಗ ಯಾವುದೋ ಒಂದು ಬೆಳ್ಳಿ ಇಷ್ಟು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಬೇಬಿ ಜಾತ್ರೆಯಲ್ಲಿ ಅಲ್ಲಿ ಇಲ್ಲಿ ಆದರೆ ಗೋಲ್ಡ್ ಚಿನ್ನ ಅದು ಇದು ಕೊಡ್ತಾರೆ.
ಕೊಡ್ತಾರೆ.
ನಮ್ಮ ಕಡೆ ದೇವ್ರು ಕೊಟ್ಟಂಗೆ ಐತೆ.
ಹ್ಞೂ ಹ್ಞೂ ಹ್ಞೂ.
ಆ ಕಡೆಗಿಂತ ಏನಿಲ್ಲ, ನಮ್ಮ ಕಡೆ ದೇವ್ರು ಕೊಟ್ಟಂಗೆ ಐತೆ ಎಲ್ಲರಿಗೂ.
ಹೌದು.
ಎಲ್ಲನೂ ರೇಟ್ ಜಾಸ್ತಿನೇ ಇದೆ.
ಹಾಂ
ಅಲ್ಲಿ ನೋಡಿದ್ರೆ ಬೆಳ್ಳಿ ಬೆಳ್ಳಿ ಅಂತೆ, ಯಾವ ಪಾತ್ರೆ ಪಡಗಗಳಂತೆ ಇವು ಕೊಡ್ತಾರೆ.
ಹಾಂ ಹಾಂ.
ನಮ್ಗೆ ಕೊಡೋದು ಬೇಡ, ಯಾರೋ ಪಾಪ ಬಡ ರೈತರು ಇರ್ತಾರೆ, ಅಂಥವ್ರು ಗುರ್ತಿಸ್ಬಿಟ್ಟು ಕೊಡಲಿ ಅಂತ.
ಹೌದು ಹೌದೌದು. ಈಗ ಕಮಿಟಿಯಲ್ಲಿ ಬಿಟ್ಟಾಗ ಏನು ನೋಡಿ ಡಾಕ್ಟ್ರು ಯೂಸ್ವಲಾಗಿ ಏನು ನೋಡಿ ಸೆಲೆಕ್ಟ್ ಮಾಡ್ತಾರೆ?
ಅಡಿಗೆ.
ನೆಡಿಗೆ ಗಾತ್ರ ಈಗ ಎರಡಲ್ಲಿ ಸೈಜಲ್ಲಿ ನನ್ನ ಹೆಚ್ಚು ಕಡಿಮೆ ಆ ಸೈಜ್ ಯಾವುದು ಬರಲ್ಲ ಈಗ ಎರಡಲ್ಲು.
ಹಾಂ ಹಾಂ ಹಾಂ
ಯಾವುದು ಅಲ್ಲಿ ನಿಂತಿರೋದು.
ಹಾಂ ಹಾಂ. ಅದು ಕೊನೆಯದು.
ಹಾಂ ಹಾಂ, ಅದನ್ನ ಸೈಜ್ ನೋಡ್ತಾರೆ.
ಹ್ಞೂ. ಹಾಂ ಹಾಂ
ಬೇರೆ ಚಿಕ್ಕವ ದೊಡ್ಡವ ಅಂತ.
ಹಾಂ ಹಾಂ.
ಕಾಲು ಜಾತಿ ಗುಣ ಇದು ನೋಡ್ತಾರೆ.
ಹ್ಞೂ.
ಕಾಲು ಕೈ ಚೆನ್ನಾಗಿರ್ಬೇಕು.
ಹಾಂ.
ಇವೆಲ್ಲ ನೋಡಿ ಕೊಡ್ತಾರೆ.
ಹೌದು, ಹುಳಿ ಶುದ್ಧ ಅಂತ ಏನು ನೋಡಲ್ಲ ಅವರು.
ಹಾಂ.
ಕಾಲು ಕೈ ಚೆನ್ನಾಗಿರ್ಬೇಕು, ಚೆನ್ನಾಗಿ ನಡಿಗೆ ಮಾಡಬೇಕು, ಎರಡಲ್ಲಿಗೆ ದೊಡ್ಡ ಪಾಟಿ ಇರಬೇಕು, ಅಲ್ಲಿಗೆ ದೊಡ್ಡ ಪಾಟಿ ಇರಬೇಕು, ಆ ಥರವನ್ನ ಗುರುತಿಸ್ಬಿಟ್ಟು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು. ಎಷ್ಟು ಪ್ಲೇಸ್ ಕೊಡ್ತಾರೆ ಅಂದರೆ ಬೇಬಿಯಲ್ಲೆಲ್ಲ ಈಗ 5 ಜೊತೆ?
ಫಸ್ಟು ಸೆಕೆಂಡು ಥರ್ಡು ಸಮಾಧಾನಕರ, 4
ಹ್ಞೂ ಹ್ಞೂ. 4 ಅಂದರೆ
ಸಮಾಧಾನಕರ ಬಿಡ್ರಿ, ಫಸ್ಟು ಸೆಕೆಂಡು ಥರ್ಡೆ
ಹಾಂ, ಅಂದರೆ ಫಸ್ಟು ಸೆಕೆಂಡು ತರ್ಡಲ್ಲಿ ಈಗ ಅಂದರೆ ಅಲ್ಲಿಲ್ದರಕ್ಕೂ 3 ಕ್ಯಾಟಗರಿ,
3 ಕ್ಯಾಟಗರಿ.
ಹಾಲಲ್ಲಿ ಅಲ್ಲಿಲ್ದಿರೋ ಹಲ್ಲು ಹ್ಞೂ ಬೀಜದವ್ರಿಗೆ ಕೊಡ್ತಾರೆ.
ಎರಡಲ್ಲು ಬೀಚ್ದವರಿಗೆ ಎಲ್ಲ ಕೊಡ್ತಾರೆ. ನಮ್ಮ ಇರೋ ಲೆಕ್ಕದಲ್ಲಿ ನಮ್ಮ ಘಾಟಿಲಿ ಸೇರೋ ಎತ್ತಿಗಿಂತ ಇಲ್ಲ.
ಹಾಂ, ಹೌದೌದು
ಈ ಒಂದು ಇತಿಹಾಸ ಇದೆ ನಮ್ಮ ಘಾಟಿ ಜಾತ್ರೆಗೆ.
ಹೌದು.
ನಮ್ಮ ಘಾಟಿ ಜಾತ್ರೆಯಲ್ಲೇ ಮೆರೆಯೋ ಎತ್ತು ಆಲ್ಮೋಸ್ಟ್ ಆಲ್ ಎಲ್ಲ ಜಾತ್ರೆಯಲ್ಲೂ ಮೆರೆದೇ ಮೆರೆಯುತ್ತವೆ.
ಹ್ಞೂ
ಇಲ್ಲಿಂದ ಎಲ್ಲ ಹೋಗ್ತವೆ ಹೋಗ್ತವೆ, ಎಲ್ಲ ಮೆರೆದೇ ಮೆರೀತವೆ.
ಹ್ಞೂ.
ಇರೋ ಲೆಕ್ಕದಲ್ಲಿ ನಮ್ಮ ಘಾಟಿಲಿ ನಮ್ಮ ಬೇಬಿ ಜಾತ್ರೆಯಲ್ಲಿ, ಸಿಹಳ್ಳಿ ಜಾತ್ರೆಯಲ್ಲಿ ಹೆಂಗೆ ಕೊಡ್ತಾರೋ ಇದು ಜಾತ್ರೆಯಲ್ಲೂ ಕೊಟ್ಟರೆ ಒಳ್ಳೇದು.
ಹೌದು. ಅಂದರೆ ನಿಮಗೆ ಯಾವ ನಿಮಗಿಲ್ಲ ಸಿಗಲಿಲ್ಲ ಅಂದರೂ ಅಟ್ಲೀಸ್ಟ್ ಸಣ್ಣ ರೈತರಿಗಾದರೂ ಈ ಬೆಳ್ಳಿ ಬಂಗಾರ ಅಂಥದ್ದು ಕೊಡಬೇಕು ಅಂತ.
ಹೌದೌದು ಹೌದು, ಅದನ್ನೇ ನಾವು ಬಯಸ್ತಾ ಇರೋದು.
ಹೌದು. ತಾತ, ಘಾಟಿಯಲ್ಲಿ ವಿಶೇಷತೆ ಅನ್ಸುತ್ತೆ ಘಾಟಿಯಲ್ಲಿ?
ಸಮಯ ವಿಶೇಷ ದೇವರು ಅದು ಪರಿಧಂಸ ಐತೆ ಇಲ್ಲೆರಡು ಘಾಟಿನಾಗ.
ಹಾಂ. ಹ್ಞೂ
ಅದಿದ್ರೆ ಘಾಟಿ ಅದು ಇಷ್ಟು ಬೆಳೀತಾ ಇರಲಿ, ಈ ಜನನೂ ಸೇರ್ತಾ ಇರಲಿ, ಅಲ್ಲಿ ಐತೆ.
ಹ್ಞೂ ಹ್ಞೂ ಹ್ಞೂ
ಘಾಟಿದು ಇನ್ನೊಂದು ವಿಚಾರ ಹೇಳುದು ನಿಮಗೆ ಗೊತ್ತು, ಹೋದ ವರ್ಷ ಏನಾಯಿತು ಏನು ಅಂತ.
ಹ್ಞೂ
ಹೋದ ವರ್ಷ ರೈತರನ್ನೆಲ್ಲ ಅರ್ಧಕ್ಕೆ ಓಡಿಸ್ಬಿಟ್ರು.
ಹ್ಞೂ.
ಏನೋ 3-4 ದಿವಸ, ಇನ್ನೊಂದು 3 ದಿವಸ ಟೈಮ್ ಕೊಟ್ಟಿದ್ರೆ ಸರಿ ಹೋಗ್ತಾಯಿತ್ತು. ಅಲ್ಲಿ ಇವಾಗ ಓಡಿಸಿರೋರು ಇಬ್ಬರು ಇಲ್ಲ,
ಹಾಂ,
ನಿಮ್ಗೆ ಗೊತ್ತಿರೋದೆ.
ಹೌದು.
ಇನ್ನು ಅದರಲ್ಲೇ ಗೊತ್ತಾಗುತ್ತೆ ಸತ್ಯ ಎಷ್ಟು ಸತ್ಯ ಐತೆ ಆ ದೇವಸ್ಥಾನದಲ್ಲಿ.
ಎತ್ತು ನೇಗಿಲೆ ಬರೋದು.
ಎತ್ತು ನೇಗ್ಲೆ
ಹೌದು.
ಪ್ರತಿಯೊಬ್ಬ ರೈತನಿಗೂ ಅದು ಬೇಕೇ ಬೇಕು.
ಹ್ಞೂ
ಆಮೇಲೆ ನಮ್ಮ ಬಂಡಿ ಇರಬೇಕು, ಬಂಡಿದ ಅವ್ರ ಒಕ್ಕಲ್ನಾಗ
ಎತ್ತು ನೇಗ್ಲಿಲ್ಲ ಅಂದರೆ
ಹ್ಞೂ.
ಬಂಡಿ ಮನಕ್ಕೆ ಮಖ ನೋಡೇಬೇಕು.
ಹಾಂ
ಅದಕ್ಕೆ ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ರು.
ಹಾಂ. ಆ ಬಂಡಿ ರೀಸೆಂಟಾಗಿ ಮಾಡಿಸಿದ್ದ ಅಥವಾ ಮುಂಚೆ?
ಇಲ್ಲ, ಇಲ್ಲಿ ಇದ್ರಾಗ ತರಿಸ್ತಿದ್ದು ಚನ್ನಪಟ್ಟಣದಲ್ಲಿ.
ಚನ್ನಪಟ್ಟಣದಲ್ಲಿ
ಚನ್ನಪಟ್ಟಣದಲ್ಲಿ.
ಹ್ಞೂ,
ಹಾಂ ಹಾಂ. ನೀವು ಆ ಕಾಲದಲ್ಲೆಲ್ಲ ಎತ್ತೆಲ್ಲ ಆ ಕಾಲದಲ್ಲಿ?
ಎತ್ತಿನ ಬಂಡಿ, ಎತ್ತಿನ ಬಂಡಿ, ಎತ್ತಿನ ಬಂಡಿ, ಅದು ಎತ್ತಿನ ಬಂಡಿ, ಮರದ ಗಾಡಿ.
ಹ್ಞೂ ಹ್ಞೂ. ಆ ಕಾಲದಲ್ಲಿ ನೀವು ಎತ್ತಲ್ಲೇ ಉತ್ತು ಮಾಡ್ತಾ ಇದ್ದ ಬೆಳೆಗಳೆಲ್ಲ?
ಹೌದು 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 ಹೌದು.
ಹಾಂ ಹಾಂ
ನಮ್ಮ ತಂದೆ ನಮ್ಮ ದೊಡ್ಡಪ್ಪನಿರೋವ್ರಿಗೆ ಎತ್ತರ ಉತ್ವೆ.
ಹಾಂ.
ನಮ್ಮ ತಂದೆ ಇದ್ದಂಗೆ ಟ್ರ್ಯಾಕ್ಟರ್ ತಂದುಬಿಟ್ಟೆ.
ಹೌದಾ?
ಆ ಕಾಲಕ್ಕೆ 50 ಪೈಸೆ ಡೀಸೆಲ್ಲಾಗೆ ತಂದುಬಿಟ್ಟೆ.
ಅಂತಲ್ಲ,
ಹಾಂ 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 ಹಾಂ.
ಚೀರ್ಜಂಗೆ.
ನಿಮ್ಗೆ ಗೊತ್ತಾಗಿರ್ಬೇಕು.
ಹೌದೌದು.
ಹಾಂ ಅಷ್ಟೇ, ಇಬ್ಬರು ಆ ಜಾಗದಲ್ಲಿ ಹೊಸ್ಬಿಟ್ಟಿದ್ದಾರೆ.
ಹಾಂ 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 ಹಾಂ. ಅಂದರೆ ಅಷ್ಟು ಸತ್ಯ ಐತೆ ದೇವರಲ್ಲಿ ಅಂತ.
ಹಾಂ, ಆಯ್ತು,
ಹೌದು,
ಹಾಂ.
ಮಹಿಮೆ ಐತೆ.
ತಾತ, ನೀವು ನೋಡ್ದಂಗೆ ಮುಂಚೆ ಘಾಟಿ ಜಾತ್ರೆ ಎಲ್ಲಾದರೂ ನಿಂತಿರೋದು ಇತಿಹಾಸ ಇದೆಯಾ?
ಇಲ್ಲ, ಅವತ್ತು ನಾನು ನಿಂತೇ ಇಲ್ಲ,
ಇಲ್ಲ
ನಿಂತಿಲ್ಲ.
ನಿಂತಿರೋದು ಮೊನ್ನೆನೇ
ನಿಂತೇ ಇಲ್ಲ. ಹೋದ
ಹ್ಞೂ, ನಿಂತಿರೋದು.
ನಿಂತಿರೋದು.
ಅಲ್ಗೂ 3 ದಿನ ಕಟ್ಟೆ ಕಟ್ಟಿದ್ರು ಬಿಟ್ರಿ, ನಿಲ್ಸಿಲ್ಲ.
ಕಟ್ಟಿದ್ರು ಅಂದರೆ ಸ್ವಲ್ಪ ಲೇಟಾಗಿ ಕಟ್ಟಿದ್ರು.
ಹಾಂ, ಅದಿರೋ ಲೆಕ್ಕದಾಗ ಹೋದ ವರ್ಷನೇ ಕಟ್ಟಬೇಕಾಗಿತ್ತು, 23ಕ್ಕೆ ಕಟ್ಟಬೇಕಾಗಿತ್ತು.
ಲೇಟಾಗಿ ಕಡಿದ್ರೆ ಸುಖ ಇಲ್ಲ,
ಹ್ಞೂ
ಎಲ್ಲ ಹಾಳು ಮಾಡಿ ಅವರು ಹೋದ್ರು ಬಿಡ್ರಿ,
ಹ್ಞೂ.
ಸೋತ್ರು.
ಹೌದು.
ಅಲ್ಲಿ ರಾಜಕೀಯ ಮಾಡಕ್ ಬಂದರೆ ಯಾರು ದೇವ್ರ ಮುಂದೆ ಅದು ಅಷ್ಟು ಸತ್ಯ ದೇವ್ರು ಸುಬ್ರಹ್ಮಣ್ಯೇಶ್ವರನು ಅಷ್ಟು ಸತ್ಯ.
ಉಳಿಯಲ್ಲ. ಹಾಂ, ಸತ್ಯ.
ಅಷ್ಟು ಸತ್ಯ ಇರೋದಕ್ಕೆ ಇವತ್ತು ಆ ಜಾತ್ರೆ ಇದು ನಮ್ಮ ಲೋಕಲಲ್ಲಿ ದೊಡ್ಡ ಜಾತ್ರೆ ಅಂದರೆ ಅದೇ.
ನಡೀತಾ
ಹೌದು.
ಪ್ರತಿಯೊಂದು ಮನೆಯವರು ಎಲ್ಲರೂ ಕಟ್ಟೆ ಕಟ್ತಾರೆ.
ಹ್ಞೂ. ಅಂದರೆ ಘಾಟಿ ಜಾತ್ರೆಗೆ ಅಟ್ಲೀಸ್ಟ್ ಅವರು ಮನೆಯಲ್ಲಿ ವರ್ಷ 9 ಕಾಲ ಸಾಕಿಲ್ಲ ಅಂದರೂ ಅಲ್ಲಿಗಾದರೂ ತರ್ತಾರೆ.
ಆ ಟೈಮ್ಗಾನೆ ತಗೊಂಬಂದು ಸಾಕಿ ಕಟ್ಟೆ ಕಟ್ತಾರೆ.
ಹಾಂ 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 ಹಾಂ. ಅಂದರೆ ಅವರು ಅವತ್ತಿನ ಮಾಡ್ಕೊಂಬಂದಿರೋದನ್ನ ನಿಲ್ಲಿಸಲ್ಲ.
ನಾವು ನಿಲ್ಸಲ್ಲ. ಹಾಂ, ಏನೋ ಹರಕೆ ಥರ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ.
ಹ್ಞೂ ಹ್ಞೂ.
ತಿಂಗಳಿನ ಕೀಚೆ ಒಂದು 200 ಜೊತೆ ತಗೊಂಡವ್ರು ಆ ಜಾತ್ರೆ ಕಾಯಿ.
ಆ ಜಾತ್ರೆಗೆ.
ಹಾಂ ಹಾಂ ಹಾಂ
ತಿಂಗಳಿನ ಕೀಚೆ ಅವ್ರು ಮೇಸರಲ್ಲ, ಅಲ್ಲಿ ಕಾಯಷ್ಟು ಮುಗಿಸಿ
ಹಾಂ. ಹೌದು. ಈಗ ಅಂದರೆ ಮುಂಚೆ ಎಲ್ಲ ಯಾವ ಥರ ಇತ್ತು ಕಮಿಟಿ ಅಲ್ಲಿ?
ಮುಂದೆ ಒಂಥರ ಬಿಡಿಸೋಣ, ಅದೇನಂತೋ ಇದೆಲ್ಲ ಹೆಚ್ಚು ಸೇರೋದು, ಸುಮ್ಮನೆ ಕಮ್ಟಿಗೆ ಹೋಗೋರು ಬಂದ್ಬಿಡೋದು.
ಹಾಂ ಹಾಂ. ಹ್ಞೂ
ಕಲಿ ಬಂದದ್ದೆಲ್ಲ 5 ವರ್ಷ ಕೀಚಲ್ಲಿ.
ಹ್ಞೂ ಹ್ಞೂ ಹ್ಞೂ. ಮುಂಚೆ ಎಲ್ಲ.
ಆಗಿನ ಕಾಲದಲ್ಲಿ ಹೆಂಗಿತ್ತು ಅಂದರೆ, ಈ ಕೊಂಬು ಮುರಿಸ್ಬೇಕು, ಇದು
ಹಾಂ.
ಅದು ಇದು ಕಾಲು ಮಾಡಬೇಕು ಏನಿರಲ್ಲ.
ಮಾಡಬೇಕು ಅಂತೇನಿಲ್ಲ.
ಹ್ಞೂ.
ಹಾಂ, ಅದು ಗೊರ್ಸೆ ಏನೋ ಯಾರೋ ಒಬ್ಬೊಬ್ರು ಲಾಳ ಗಟ್ಸ್ಬಿಟ್ಟು ಬಿಟ್ಬಿಡೋರು ಅಷ್ಟೇ.
ಹಾಂ ಅಷ್ಟೇ.
ಹಾಂ ಹಾಂ
ಆ ಲಾಳದಾಗೆ ಕೆಲಸ ಮಾಡೋರು. ಆ ಕೊಂಬುಗಳು ಹಿಂಗೆ ಹಿಂಗಿರೋವು ದಪ್ಪ ದಪ್ಪಗ, ಅದು ಉಜ್ಬಿಟ್ಟು ಪಾಲಿಷ್ ಮಾಡೋರು ಒಬ್ಬೊಬ್ರು, ಅದು ಇಲ್ಲ.
ಹಾಂ. ಹ್ಞೂ. ಹಾಂ ಹಾಂ.
ಹಾಂ, ಆಗಿನ ಕಾಲದಾಗ ಹಂಗೆ ಬೇಕಾಗಿತ್ತು.
ಹೌದು. ಅಂದರೆ ಆಗಿನ ಕಾಲದಲ್ಲಿ ರೂಪಾಯಿ ಬಣ್ಣ ಜಾಸ್ತಿ ಬೆಂಬಸ್ತಾ ಇದ್ರು ಅವಾಗ ಆ ಕಾಲದಲ್ಲಿ.
ರೂಪಾಯಿ ಬಣ್ಣ ಮೈಲ್ ಚೆನ್ನಾಗಿ ಬೆಳೆಸೋರು. ಇವಾಗ ಮೈಲ್ ಎಷ್ಟೇ ಹಿಡಿಯಲ್ಲ, ಬರೀ ಮೈಲೆಟ್ಟೆ ಅವಾಗ.
ಹಾಂ ಹಾಂ ಹಾಂ.
ಕರೆ ಇಟ್ಟು ಮೈಲೆಟ್ಟು ಕೆಂಡೆಟ್ಟು.
ಹ್ಞೂ.
ಇವಾಗ ಕೆಂಡೆಟ್ಟು ಅನ್ನೋದೇ ಇಲ್ಲ.
ಇಲ್ಲ, ಈಗೆಲ್ಲ ಇದೇ ಥರ ವೈಟ್ ಇರಬೇಕೆಲ್ಲ.
ವೈಟ್ ಇರಬೇಕು, ಕಲರ್ ಇರಬೇಕು,
ಹ್ಞೂ. ಹೌದು.
ಎಲ್ಲ ಸೇಮ್ ನನ್ನ ಕಲರ್ ಇರಬೇಕು.
ಇವಾಗೆಲ್ಲ ಬಣ್ಣಕ್ಕೆ ಬೆಲೆ.
ಬಣ್ಣಕ್ಕೆ ಬೆಲೆ. ಹಾಂ.
ಇವಾಗೆಲ್ಲ ಶೋಕಿ ತಾನೆ ಸ್ವಾಮಿ, ಕೆಲಸ ಮಾಡೋರು ಯಾರು?
ಹ್ಞೂ.
ಯಾರು
ಹೌದು
ಶೋಕಿಗೆ ಹಾಕ್ಬಿಡ್ತಾರೆ, ಶೋಕಿಗೆ ತಗೊಂಡು ನಮ್ಮಂಗೆ ರಾಜಕೀಯನವ್ರು ಕೊಡ್ತಾರೆ.
ಹೌದು.
ಈಗ ಗಂಟೆ ರೇಟ್ ಮೇಯ್ಸೋಕ್ಕಾಗಲ್ಲ ರೀ.
ಹ್ಞೂ.
ಒಂದು ಜೊತೆಗೆ 600-700 ರೂಪಾಯಿ ಯಾರು ಹಾಕ್ತಾರೆ ಬಂದು?
ಹೌದು, ಹಾಕಲ್ಲ. ಈ ಎತ್ತುಗಳಲ್ಲಿ ಯಾವುದು ಕೆಲಸ ಮಾಡ್ತೀರಾ ನೀವು?
ಅವು ಮಾಡೋದು
ಯಾವುದ್ರಲ್ಲೂ ಮಾಡಲ್ಲ.
ಮಾಡಲ್ಲ. ಹಾಂ ಹಾಂ.
ಕಟ್ಟಿದ್ರೆ ಮಾಡ್ತವೆ, ಯಾವುದು ನಾವು ಕಟ್ಟೇ
ಮಾಡಲ್ಲ.
ನೀವು ಯಾವುದಕ್ಕೂ ಕಟ್ಟಲ್ಲ.
ಇಲ್ಲ. ನೀವೇ ನೋಡಿರ್ಬೋದು ಆ ಬಂಡಿ ಎಷ್ಟು ದಿವಸ ಆಗೈತೆ ನಿಲ್ಸಿ.
ಹೌದೌದು. ಬಂಡಿ ಐತೆ. ನೀವು ಇನ್ನೂ ಆ ಕಾಲದಲ್ಲಿರೋ ಇನ್ನೂ ಮಡ್ಕೊಂಡಿದ್ದೀರಾ ಬಂಡಿ, ನೇಗ್ಲು, ನೊಗಣ.
ಎಲ್ಲ ಮಡಗಿದ್ವಿ, ಏನಿಲ್ಲ ಸ್ವಾಮಿ, ಎಲ್ಲ ಸಾಮಾನು ಮಡಗಿದ್ವಿ.
ಹಾಂ.
ಎಲ್ಲ ಮಾಡಿದ್ವಿ.
ಅಂದರೆ ಅದು ಯೂಸ್ ಮಾಡದೇ ಇದ್ರು ಮಡಗಿದ್ದೀರ.
ಇರಲಿ ಮನೆದು.
ಹ್ಞೂ. ರೈತರ ಮನೆ ಅಂದಮೇಲೆ ಅದು ನೇಗ್ಲು
ನೇಗ್ಲು ನಮ್ಮ ಇದು ಏನು ಕುಲ.
ರೈತರದೊಂದು.
ರೈತರದ್ದು.
ಹೌದು, ಅದೊಂದು ಲೋಗೋ ಥರ.
ಇದು ಲೋಗ ಅನ್ನೋದಕ್ಕಿಂತ ನಮ್ಮ ದೇವ್ರು ಇದ್ದಂಗೆ ನೇಗ್ಲು, ಎತ್ತು.
ಹ್ಞೂ. ದೇವರಿದ್ದಂಗೆ. ಹೌದು. ಹ್ಞೂ ಹ್ಞೂ. ಹೌದು.
ಇವಾಗ ರೈತನಿಗೆ, ರೈತನು ಅಂತ ಬಂದಿದ ತಕ್ಷಣ, ರೈತ ಅಂದಿದ ತಕ್ಷಣ ಫಸ್ಟ್ ಏನು ಬರುತ್ತೆ?
ಓಕೆ, ಎತ್ತು 5 ಜೊತೆ ಇದ್ರು, ನನ್ನ ಟ್ಯಾಕ್ಟ್ರ್ ಇದ್ರು.
ಹ್ಞೂ. ನಿಮ್ಗೆ ಏನಕ್ಕೆ ಇಷ್ಟು ಆಸೆ ಈ ಹಳ್ಳಿಕಾರ್ ಮೇಲೆ?
ಹಳ್ಳಿಕಾರ್ ಮೇಲೆ ನಮ್ಗೆ ಅದೊಂದು ಖುಷಿ ಕೊಟ್ಟ ಒಂದು ದೇವರು.
ಹ್ಞೂ
ಇದು ಮಾಡಿದ ಮೇಲೆ ನಮ್ಗೆ ದೇವರು ಅನುಕೂಲ ಆಗಿದೆ.
ಹ್ಞೂ.
ನಾವೇನು ಅಂದ್ಕೊಂಡು ಕೆಲಸ ಎಲ್ಲ ಮುಗೀತಾ ಅದು ಯಾವುದು ನಿಲ್ತಾ ಇರಲಿಲ್ಲ.
ಹ್ಞೂ ಹಾಂ.
ಇದು ಮಾಡೋಕೆ ಹಿಡಿದ್ಮೇಲೆ ನಮ್ಮ ಮಕ್ಕಳಿಗೆಲ್ಲ ಮುಂದೆ ಬಂಡಿದವ್ರು ಮಾಡಿಸಿದೆ. ಅವಕ್ಕೆ ಎತ್ತು ಅವಾಗ 5 ಜೊತೆ ಇವ್ರು ಬಂಡಿದವರಲ್ಲಿ ಜೊತೆಗೆ ನಾನು 5,000 ಕೊಟ್ಟೆ ಎತ್ತು, ಬರೀ 1,000 ತಗೊಂಡು.
ಹ್ಞೂ ಹ್ಞೂ 5,000ಕ್ಕೆ.
ಅವಾಗ ಇಕ್ಕಿರೋ ಗೆಂಜಿ ಇದು
ಹ್ಞೂ
ನಂದಿನ ತಗೊಂಡು ನಂದಿನ ನಿಂಕ ಘಾಟಿಗೆ ಅವತ್ತಂದ್ರೆ 4 ಕೋಟಿ ಸಿಕ್ದಂಗೆ ಅವಾಗ.
ಘಾಟಿಗೆ. ಹಾಂ, ಹೌದು.
ಅವಾಗ
ಅವಾಗೆಲ್ಲ ಎಷ್ಟು ಸಿಗ್ತಾಯಿತ್ತು ನಿಮ್ಗೆ ಎತ್ತು?
1,000, 1,200, 250 ಸ್ಟಾರ್ಟ್ ಮಾಡಿದ್ವಿ.
1,000. ಹಾಂ,
ನಾನು ವ್ಯಾಪಾರ ಮಾಡೋವಾಗ ಅಷ್ಟೇ ಅಷ್ಟೇ.
ಅಷ್ಟೇ.
ದಾವಣಗೆರೆ ಹಾವೇರಿ ವ್ಯಾಪಾರ ಮಾಡ್ತಾ ಇದ್ನಲ್ಲ, ಎತ್ತು ಕಳಿಸ್ತಾ ಇದ್ನಲ್ಲ ಅವಾಗಷ್ಟೇ.
ಹ್ಞೂ ಹ್ಞೂ ಅಂದರೆ ಎತ್ತು ಆಗ ಈ ಥರ ಸೈಜೆಲ್ಲ ಬರೋವಾ?
ಸೈಜು ಬರೋವು ಅಂದರೆ ಹಿಂದು ಕಚಡ ಬರೋವು ಎಲ್ಲ ಅವನ್ನ ಆಟು ಪಾಟು ಏನು ಅವಾಗ ಏನು ನೋಡ್ತಾ ಇದ್ರು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ದುಡ್ಡು ಹಗ್ಗನದು
ದುಡ್ಡಕ್ಕ ಅವಾಗ ದುಡ್ಡಕ್ಕೆ ವ್ಯಾಲ್ಯೂ ಜಾಸ್ತಿ, ಬೆಲೆ ಜಾಸ್ತಿ
ವ್ಯಾಲ್ಯೂ ಜಾಸ್ತಿ.
ಹ್ಞೂ
ದುಡ್ಡು. 1,000ಕ್ಕೆ 2,000ಕ್ಕೆ ಎಂತೆಂಥ ಎತ್ತು ಬರೋವು ಇವ್ರ ಕಾಲದಲ್ಲಿ.
ಈಗ 35 ವರ್ಷದಾಗ ಒಂದೇ ದಿನ 7 ಲೋಡ್ ಎತ್ತು ಮಾರಿದ್ದಲ್ಲಿ
ಇವಾಗ 1,000 ಒಂದು ಹೂವಾರಕ್ಕೆ ಸಾಲಲ್ಲ.
ಸ್ಯಾರಿ. ನಾನು ಇದು ಇವಾಗ ಮೆರವಣಿಗೆಗೆ 5,000 ಬೇಕು ನನ್ನ ಜೊತೆ ಕಟ್ಟಿಲ್ಲ.
ಹಾಂ, ಅಂದರೆ ನೀವು ಈ ಹೂವನ್ನೆಲ್ಲ ಅಂದರೆ ಎಲ್ಲಕ್ಕೂ ಒಂದು ಹಾಂ
ಬೆಂಗಳೂರು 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 ಮೊದಲು ಆರ್ಡ್ರ್ ಕೊಟ್ಟು.
ಕೊಟ್ಟಿರ್ತೀರ. ಅಲ್ಲಿ ಚಪ್ರ ಎಲ್ಲ ಯಾವ ಥರ ಚಪ್ರ ಹಾಕ್ಸ್ತೀರ ನೀವು ಮಂಡ್ಯದ?
ಅப்புறம் ಮಂಡ್ಯ ಅದು. ಈ ಸತ್ಯನ ನೋಡೋಣ.
ಹಾಂ ಅಣ್ಣ, ನಿಮಗೆ ಓದಿದ್ರು ಕೂಡ ಅಂದರೆ ಇದ್ರ ಮೇಲೆ ಯಾಕೆ ಇಷ್ಟು ಪ್ರೀತಿ ನಿಮಗೆ?
ಏನೋ ನಮ್ಗೆ ಗೊತ್ತಿಲ್ಲ, ಫಸ್ಟಿಂದನೂ ಫಸ್ಟ್ ಏನು ನನ್ಗೆ ಅಷ್ಟು ಇದಿರಿಲ್ಲ.
ಹಾಂ ಹಾಂ
ಅದೇನೋ ಈಗ ಹುಚ್ಚು ಅಂಟಿಸ್ಕೊಂಡ್ಮೇಲೆ ಬಿಡೋಕ್ಕಾಗ್ತಾಯಿಲ್ಲ. ಆ ಟೈಮ್ ಬಂದಮೇಲೆ ಬಂದ್ಬಿಡ್ಬೇಕು.
ಹ್ಞೂ ಹ್ಞೂ ಹಾಂ
ಏನಂದರೆ ಈ ಹುಚ್ಚು ಜಾಸ್ತಿ ಮನುಷ್ಯನ್ ನಾವು ಎಷ್ಟು ಮಾಡಿದ್ರು ಅಷ್ಟೇ.
ಹಾಂ ಹೌದು.
ಇಲ್ಲಿ ಈ ಫೀಲ್ಡ್ ಒಳಗಡೆ ಇದ್ರ ಹತ್ರ ಬರಾಕಂತಾನೆ ಬಂದಮೇಲೆ ಈಚೆಗೆ ಬರೋದು ಅಷ್ಟೇ, ಮುಗೀತು.
ಹಾಂ, ಆಚೆ. ಹಾಂ,
ಈಚೆಗೆ ಬರೋಕ್ಕಾಗಲ್ಲ.
ಅಂದರೆ ಅಷ್ಟು ಅಟ್ರ್ಯಾಕ್ಟ್ ಮಾಡುತ್ತೆ ನಮ್ಮ ನಾವು.
ಅಷ್ಟು ಅಟ್ರ್ಯಾಕ್ಟು, ಅಷ್ಟೊಂದು ಇದು.
ಹ್ಞೂ ಅಂದರೆ ಅಷ್ಟು ಪ್ರೀತಿ ಕೊಡ್ತಾವು, ನಾವೆಷ್ಟು ಪ್ರೀತಿ ಕೊಡ್ತೀರೋ
ಹೌದೌದು. ಈಗ ನಾವು ಆಚೆ ಕಡೆ ಹೋಗಿ ಎಷ್ಟು ಬೇಜಾರಾಗಿ ಬಂದರೂ ಅವು ಮುಖ ನೋಡಿದ್ರೆ ಸಾಕು.
ಹ್ಞೂ ಅಷ್ಟೇ ಪ್ರೀತಿ ಕೊಡ್ತಾವೆ ಅವು.
ಹೌದು, ಆ ಟೆನ್ಷನ್ ಎಲ್ಲ ಮರ್ತೋಗ್ಬಿಡ್ತೀವಿ.
ಹ್ಞೂ ಅಣ್ಣ, ಈಗ ನೀವು ಜಾತ್ರೆಗೆ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ? ಅಂದರೆ ಅಲ್ಲಿ ಅವು ಅಲ್ಲಿ ಹೋಗಿ ದಿಬ್ಬ ಎಲ್ಲ ಮಾಡಿಸ್ತೀರಲ್ಲ, ಅಂದರೆ ಈಗಲಿಂದನೇ ಮಾಡಿಸ್ತೀರಾ ಅಥವಾ
ಹೌದು.
ಈಗ ಮಾಡ್ತಾವ್ರೆ,
ಇಲ್ಲ, ಈಗ ಮಾಡಿಸ್ಬೇಕು. ಈ ವಾರದಲ್ಲಿ ಹೋಗಿ ಮಾಡಿಸ್ತೀವಿ.
ಮಾಡಿಸ್ತೀರಾ?
ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಯಾರೂ.
ಅಂದರೆ ಈ ಹಾಂ
ಅದೇ ಎಲ್ಲ ಮಾಡಿಸ್ತಾ ಇರ್ತಾರಲ್ಲ, ಆ ಟೈಮಲ್ಲಿ ಹೋಗಿ ದೀಪ ಮಾಡಿಸ್ಕೊಂಡು ಅದೆಲ್ಲ ಚಪ್ರ ಎಲ್ಲ ರೆಡಿ ಆಗ್ತೈತಿ.
ಚಕ್ರನೂ ರೆಡಿ ಆಗುತ್ತೆ.
ಎತ್ತು ಮಾತ್ರ ಅವತ್ತಿಂದ ಆಚೆ ಹೋಗ್ಬೇಕು ಅಂತ ಮಾಡಿರೋದು.
ಹ್ಞೂ
ಅದಕ್ಕೆ ಮುಂಚೆ ಎಲ್ಲ ರೆಡಿ ಮಾಡಬೇಕು. 25ರ ಮೇಲೇನೆ ಹೋಗಿ ರೆಡಿ ಮಾಡಿ ಆಗಲ್ಲ ಅದು.
ಆಗಲ್ಲ. ಹೌದು.
ದಿಬ್ಬ ಇವಾಗ ರೆಡಿ ಆಗ್ತೈತೆ. ಒಂದು ವಾರ ಬೇಕು ದಿಬ್ಬ ಕೂತ್ಕೊಳೋದಕ್ಕೆ.
ಹಾಂ ಹೌದು.
ಒಂದು ವಾರ ಇರಬೇಕು ದಿಬ್ಬ.
ಹ್ಞೂ ಆಮೇಲೆ ಚಪ್ರ ಹಾಕ್ಸ್ತೀರಾ?
ಆಮೇಲೆ ಚಪ್ರ ಹಾಕ್ತಾರೆ. ಆಮೇಲೆ ಕಡ್ಡಿ ಗೂಟ ಎಲ್ಲ ಉಣಿ ಇಲ್ಲಿಂದ ಹುಲ್ಲು ಎಲ್ಲ ತಗೊಂಡೋಗಿ ಹಾಕಿ ಎಲ್ಲ ರೆಡಿ ಮಾಡಿ ಲಾಸ್ಟಲ್ಲಿ ಎತ್ತೋಗ್ಬೇಕು, ಅಲ್ಲಿ ಕಟ್ಟಾಕ್ಬೇಕಷ್ಟೇ.
ಹಾಂ ಹಾಂ ಹ್ಞೂ ಹಾಂ
ಆ ಟೈಮಲ್ಲಿ ಎತ್ತಾಕೊಂಡು ಹೋಗ್ಬೇಕು.
ಹಾಂ
ಅದಕ್ಕೆ ಮುಂಚೆನೆ ಪೂರ್ತಿ ಎಲ್ಲ ರೆಡಿ ಆಗಿತ್ತು. ಚಪ್ರ ಎಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ಬಂದ್ಬಿಡುತ್ತೆ.
ಇಸ್ ಹ್ಞೂ
ಲಾಸ್ಟಲ್ಲಿ ಚಪ್ರ ರೆಡಿ ಆದ್ಮೇಲೆ ಇವ್ರು ಕರ್ಕೊಂಡೋಗಿ ಕಟ್ಟಾಕೋದು.
ಕಟ್ಟಾಕೋದು.
ಹುಲ್ಲಿಗೆಲ್ಲ ಯಾವ ಥರ ವ್ಯವಸ್ಥೆ ಇದೆ? ಅಂದರೆ ಈ ಸಲ ಮಳೆಗಳು ಬೇರೆ ಇಲ್ಲ.
ಇಲ್ಲ, ಆ ಕಡೆಗೆಲ್ಲ ಚೆನ್ನಾಗಾಗಿದೆ ಬೆಳೆಗಳು ಅಲ್ಲ.
ಬೇರೆ ಕಡೆ ಘಾಟಿ ಸೈಡು.
ಘಾಟಿ, ದೊಡ್ಡಬಳ್ಳಾಪುರ, ಈ ಹೊಸಕೋಟೆ ಈ ಸೈಡೆಲ್ಲ ಚೆನ್ನಾಗಿ ಆಗೋದು.
ಹಾಂ ಹಾಂ. ಹ್ಞೂ.
ಈಗ ದೇವನಹಳ್ಳಿ ಪಕ್ಕದಾಗೆ 20 ಎಕರೆ ಕೊಯ್ಸ್ತೀವಿ ನೋಡು. ನಾ ಇವತ್ತೇನೋ ನಮ್ಮ ಮಿಷಿನ್ ಸಿಕ್ಕರೆ ಇವತ್ತು ಕೊಯ್ತಾರೆ.
ಹಾಂ ಹಾಂ. ಅಂದರೆ ನೀವು ಮಾಡಿರೋದನಾ?
ಅಲ್ಲ ಅಲ್ಲ, ನಮ್ಮದು ಯಜಮಾನ್ರು, ಅದು
ಹಾಂ.
ನಾವು ಅಪ್ಪನ ಸ್ನೇಹಿತರು.
ನಮ್ಗೇನು ಸ್ನೇಹಿತರು.
ಸ್ನೇಹಿತರು ಮಾಡಿರೋದಾ?
ನಾನು ಇಲ್ಲಿ ಎತ್ತಾಕಿಲ್ಲ, ನಂದಿನ್ನ ಲೈಟ್ ಕೊಯ್ಯೋದು.
ಹಾಂ ಹಾಂ. ಅಂದರೆ ನೀವು ಬೇರೆ ಕಡೆಯಿಂದ ಹುಲ್ಲು ತರ್ತೀರಾ?
ಹ್ಞೂ
ತರ್ತೀರಿ, ತರ್ಲಿಲ್ಲ ಅಂದ್ರೆ ಸಾಲಲ್ಲ.
ಹಾಂ ಹಾಂ.
ಸಾಲ.
ಸಾಲಲ್ಲ.
ಒಂದ್ ಜೊತೆ ಎರಡು ಜೊತೆ ನಾವು 10 ಎಕರೆಗೆ ಹಾಕಿದೀವಿ. 10 ಎಕರೆ ಹುಲ್ಲು ಸಾಲಲ್ಲ ಅಂದ್ರೆ ಲೆಕ್ಕ ಹಾಕಿದ್ರಿ 2-3 ತಿಂಗಳು ತಿನ್ನತ್ತೆ, 2-3 ತಿಂಗಳು.
ಹೌದು. ಹಾಂ ಹಾಂ. ಹಾಂ.
ಇವಾಗ ನೀವು ನೋಡ್ದಂಗೆ
ಈಗ 10 ಎಕರೆ
ಹ್ಞೂ.
ಆವಾಗ ಹಾಕಿದ್ದೆ, ಅರ್ಧ ಮುಕ್ಕಾಲು ಗಂಟೆಗೆ ಇನ್ನೊಂದೊಂದ್ಸಲ ಹಾಕಿದ್ದೀವಿ.
ಹೌದೌದು.
ಇವತ್ತು ತಿಂದ್ಬಿಟ್ಟು ಆರಾಮಾಗಿ ಮಲ್ಕೊತು, ಮಧ್ಯ ಒಂದು ಟೈಮ್ ಮಾಡ್ಬೇಕು.
ಈಗ ನಾವು ಮಾಡೋ ಹುಲ್ಲು ಅದ್ರ ಕತೆನೇ ಬೇರೆ, ಸೊರೆಯುವ ಮಾಡ್ದಂಗೆ ಮಾಡಿಸ್ತೀವಿ.
ಹ್ಞೂ ಹ್ಞೂ. ಅಂದರೆ ಇವತ್ತಿನ ದಿನದಲ್ಲಿ ಇಷ್ಟೆಲ್ಲ ಬೆಳೆಯೋದು ಕಷ್ಟ.
ಹೌದು.
ಹ್ಞೂ
ಯಾಕಂದರೆ ತುಂಬ ಖರ್ಚು ಬರುತ್ತೆ.
ಏನು ಬೂಸದ ರೇಟ್ 1250, 1300, 1350, ಹಿಂಡಿ 1500, 1600 ಈ ರೇಟು.
ಹ್ಞೂ.
ಕೂರಿ ಹೋದ ವರ್ಷಕ್ಕೆ
ಹೌದು.
ಒಟ್ಟು ಬೂಸ 850,
ವರ್ಷಕ್ಕೆ 90 ರೂಪಾಯಿ ಜಾಸ್ತಿ ಕೂರಿ ಮೂಟೆ ಮೇಲೆ.
ಹಾಂ.
850. ನಾನು ಫಸ್ಟ್ ತಗೊಂಡೋಗ 550, 600 ಇದ್ದಿದ್ದು ಇತ್ತು ನನ್ನ ಫೀಲ್ಡಾಗೆ.
ಇತ್ತು. ಹಾಂ.
ಯಾವಾಗ ಜಾಸ್ತಿ ಇಲ್ಲ, 3-4 ವರ್ಷಕ್ಕೆ.
3-4 ವರ್ಷಕ್ಕೆ.
ಹಾಂ, ಇವಾಗ 850 ಒಟ್ಟು ಬೂಸ.
ಹಾಂ
950, 900, 850 ಇಲ್ಲ 1000 ಒಳಗಡೆ ಇರ್ತಾ ಇದ್ದಿದ್ದು ಬೂಸ ನಮ್ಮಮ್ಮ ಅಂದರು.
ಹಾಂ.
ಇವಾಗ 1250, 1300, ಹಿಂಡಿ 1500 ಮ್ಯಾಗ ಹೊರ್ಟೋಗೈತೆ.
ಇವತ್ತು 1500 ಆಗೈತೆ. ಹೌದು. ಹಾಂ. ಇಷ್ಟು ರೇಟ್ ಹೋದರೆ.
ಕಡಲೆಪುರಿ ನಾನು ಅವಾಗ ತಗೊಂಡೋವಾಗ 250, 300, 350 ಲಾಸ್ಟು.
ಹಾಂ ಹಾಂ
ಇವಾಗ 250, 280, ಅಲ್ಲ 450, 480.
ಹಾಂ ಹಾಂ. ಅಂದರೆ ತುಂಬ ಖರ್ಚು ಬರುತ್ತೆ.
ಹೌದು.
ಒಂದು ಜೊತೆ ನಿಮಗೆ ಒಂದು ತಿಂಗಳಿಗೆ ಇಷ್ಟೆಲ್ಲ ಮೇಂಟೈನ್ ಮಾಡೋದಕ್ಕೆ ಎಷ್ಟು ಖರ್ಚು ಬರ್ಬೋದು ನಿಮಗೆ?
ಲೆಕ್ಕ ಹಾಕಿಲ್ಲ.
ಒಂದು ಜೊತೆಗ
ಅಲ್ಲ, ಟೋಟಲ್ ಎಲ್ಲಕ್ಕೂ.
ನಾವು ಒಂದು ಎರಡು ಮುಟ್ಕೊಂತ 1.5, 2 ನೋಡ್ಕೊಂಡು ಆಳ್ದು ಆಳು
1.5 2. ಹ್ಞೂ. ಆಳಿಗೆ ಎಷ್ಟು ದುಡ್ಡು?
ಅವನು ಒಂದು 20 ಮುಟ್ಕೊಂತ, ಖರ್ಚು ಪರ್ಚು ಎಲ್ಲ ಒಂದು 20 ಮುಟ್ಕೊಂತ.
ಹಾಂ ಹಾಂ. ಅಂದರೆ ನಿಮಗೆ ತುಂಬ ಖರ್ಚು ಬರುತ್ತೆ ಇಷ್ಟರಲ್ಲಿ.
ಹೌದು
ಖರ್ಚು ಬಂದರೂ ನಿಮ್ಮ ಖುಷಿಗೋಸ್ಕರ ಮಾಡ್ತಿದ್ದೀರಾ, ಅದರಲ್ಲೇನು ಸಂಪಾದನೆ ಇಲ್ಲ.
ಹೌದು. ಸಂಪಾದನೆ ಏನಿಲ್ಲ. ತಿಂಡಿ ಬೂಸ ಒಂದು 10-10 ದಿವಸಕ್ಕೂ ತರ್ತಾ ಇರಬೇಕು.
ಹಾಂ
ಒಂದು ಅಂದರೆ ಒಂದು 35, 40, 40 ಸಾವಿರ ಮೂರು ಸಲ, 40, 40, 80 ಸಾವಿರ ತಿಂಡಿದು.
ತಿಂಗ್ಳಿಗೆ 3 ಸಾವಿರ.
ಹಾಂ.
ಆಮೇಲೆ ಒಂದು ಹುಲ್ಲು ಇವೆಲ್ಲ ಕಟ್ಟುಗಳೆಲ್ಲ ನೋಡ್ರಿ, 380 ರೂಪಾಯಿ ಕಟ್ಟಿದ್ದು ಹುಲ್ಲು ಮೊನ್ನೆ ತರಿಸಿರೋದು.
ಹ್ಞೂ. ಹಾಂ ಹಾಂ ಹಾಂ.
ಅಲ್ಪಿ ಏನಂತ ಹುಲ್ಲಲ್ಲ.
ಹೌದು
ಏನು ಮಾಡ್ತೀರಾ, ಎಮರ್ಜೆನ್ಸಿಗೆ ತರಿಸ್ಬೇಕಾಗಿತ್ತು.
ಹೌದು.
ಅದು ಇವಾಗ ನೋಡು, ಇವಾಗ ಆ ಹುಲ್ಲು ಬಂದಮೇಲೆ ಅದು ನಡೀಲಿಕ್ಕಾಗಿದ್ರೇನು
ಹಾಂ,
ಹಾಂ
ತಿನ್ನಲ್ಲ.
380, 380 ಒಂದು ಕಟ್ಟು.
ಹಾಂ
ಒಂದು 100 ಕಟ್ಟು ತರ್ಸಿದ್ರಿ ಮೊನ್ನೆ.
ಹಾಂ.
ಏನು ಪ್ರಯೋಜನ ಬರಲ್ಲ.
ಹಾಲು ಹಾಕಬೇಕು, ಪಾಯಸದ ಸಿಲಿಂಡ್ರು ಅದು ಇದು 1.5, 1.5ಕ್ಕೆ
ಹ್ಞೂ ಹ್ಞೂ.
ಅಕ್ಕಿ ರೇಟ್ ಜಾಸ್ತಿ ಆಗೈತೆ.
ಮ್ಯಾಗ ಹೊಲ್ಟೋಗ್ತೈತಿ ಮಿನಿಮಮ್ ಅಂದ್ರೆ 1.5ಕ್ಕೆ ಮೇಲೆ, ಇನ್ನೂ ಜಾಸ್ತಿನೇ ಆಗುತ್ತೆ.
ಓ ಮೇಲೆ. ಹಾಂ.
ನಾವು ಅದು ಇದು ಟ್ರೀಟ್ಮೆಂಟ್ ಕೊಡ್ಸೋದನ್ನು ಎರಡು.
ಅಂದರೆ ಈಗ ಘಾಟಿಯಲ್ಲಿ ಎತ್ತು ಮಾರಿದ್ರೆ ಸಪ್ಲಂಗೆ ಬೇರೆ ತಗೊತೀರಾ ಎತ್ತು?
ಹೌದು, ಸರಿ ಬೇಕಾದರೆ ತಗೊಂತೀರಿ, ಇಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಇರ್ತವೆ.
ಹಾಂ, ಇರ್ತವೆ. ಒಂದು
ನಮಗೆ ಮೇಯ್ನ್ ಘಾಟಿನೇ.
ಘಾಟಿಯಲ್ಲಿ ಮಿಕ್ಕಿರೋದನ್ನ
ಇಲ್ಲಿಂದ 4-5 ಜೊತೆ ಉಳ್ದೇ ಉಳಿತೈತೆ, ಇನ್ನೊಂದು ಬೇರೆ ಕಡೆಯಿಂದ ತರ್ಸ್ತಾನೆ ಹೋಗ್ಬೇಕು.
ಹಾಂ ಹಾಂ
ನಿಮ್ಮ ಹಳೆ ಬಿಡು ಈ ಕಡೆ ಒಂದು ಜೊತೆ ಎರಡು ಜೊತೆ
ನಮಗೆ ಬರೋವೆ
ಹಾಂ ಹಾಂ. ಅಂದರೆ ಮೊದಲೇ ನೋಡಿರ್ತೀರಾ, ಆಮೇಲೆ ತೊಗೊಂಬತ್ತೀರಾ?
ಒಂದು ಜೊತೆ ಎರಡು ಜೊತೆ ಹಾಕೊಂಬ. ಹಾಂ, ಇಲ್ಲ ಆಮ್ಯಾಕೆ ಏನು 20 ದಿವಸ ಇರ್ತೈತಲ್ಲ
ಏನಿಲ್ಲ ಕುಂತೇನೆ.
ಹಾಂ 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 ಹಾಂ
ನೋಡ್ಕೊಂಡು ಎತ್ತು ನೋಡ್ಕೊಂಡು ಎತ್ತು ಜಾಸ್ತಿ ಇದ್ರೆ ಏನು ತಗೊಳಕ್ ಹೋಗಿ, ಅಕಸ್ಮಾತ್ ಕಡಿಮೆ ಇದ್ರೆ
ಹಾಂ. ಈಗೆಲ್ಲಾದರೂ ನೋಡಿದ್ದೀರಾ ಅಂದರೆ ಎತ್ತು ತರೋದನ್ನು?
ಇಲ್ಲ ಅಲ್ಲಿ ಇಲ್ದವ್ರು ನೋಡ್ತಾ ಇದ್ದೀರ, ಯಾವ ಒಳ್ಳೆವು ಕಾಣಿಸ್ತಾ ಇಲ್ಲ, ನೋಡೋಣ ನೋಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಇನ್ನು 15-20 ದಿವಸ ಆಯ್ತಲ್ಲ.
ಇದನ್ನು ಈಗ ಅಭಿಮನ್ಯು ಅಂತ ಹೆಸರಿಟ್ಟಿದ್ದೀರಾ?
ಹೌದು, ಈಗ ಅಭಿಮಾನಿಗಳು ಜಾಸ್ತಿ, ಅದಕ್ಕೆ ಅಭಿಮನ್ಯು ಅಂತ ಇಟ್ಟಿದ್ದಾರೆ.
ಹಾಂ ಹಾಂ ಹಾಂ. ಅಭಿಮನ್ಯು ಅಂತ, ಧೈರ್ಯಶಾಲಿ.
ಅಭಿಮಾನಿ ಧೈರ್ಯಶಾಲಿ,
ಹಾಂ ಹಾಂ
ಏನಕ್ಕೂ ಹಿಂದೆ ಹೋಗೋದು ಹೋಗ್ತಾ ಇರ್ತದೆ.
ಹಾಂ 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 ಹಾಂ. ಅಷ್ಟೇ ಸ್ಟೈಲಾಗಿ ನಿಂತ್ಕೊಳುತ್ತದು.
ಹೌದು,
ಅದು ನಿಂತ್ಕೊಳೋ ಗತ್ತೆ ಒಂಥರ.
ನಿಲ್ಸ್ಬಿಟ್ರೆ ಇಲ್ಲಂತೂ ತಲೆ ಕೆಳಗಡೆ ಮಾತೇ ಇಲ್ಲ.
ಹಾಂ, ಇಳ್ಸಲ್ಲ.
ಹಾಂ, ನಾವೆಲ್ಲ ಚಿಕ್ಕವರು ಒಂದು 3ನೇ ಕ್ಲಾಸ್ ಹುಡುಗರ ಥರ ಕಾಣಿಸ್ಬಿಡ್ತೀರ, ಅದನ್ನೇ ಬಿಟ್ಟು ನಿಂತ್ಕೊಂಡ್ಬಿಟ್ರೆ ತಲೆ ಮೇಲೆ ನಿಂತ್ಕೊಂಡು.
ಹ್ಞೂ. ಹಾಂ ಹಾಂ ಹಾಂ. ಅದ್ರಾಗೆ ನಿಮ್ಮ ಕಂಡ್ರೆ ಎಷ್ಟು ಪ್ರೀತಿ ಅದಕ್ಕೆ?
ನೀವೇ ನೋಡಿದಿರ, ಬರ್ತಾ ಇರ್ತೈತೆ, ಉಜ್ಜುತ್ತಾ ಇರ್ಬೇಕು ಅವಕ್ಕೆ.
ಹಾಂ ಹಾಂ
ನೋಡಿದ ತಕ್ಷಣ ಎಲ್ಲ ನಮ್ಮ ಮನೆ ತಗೊಂಡು ಒಂದು ಕೊಂಡ್ಕೊಂಬಿಟ್ಟಿರೋದು.
ಹಾಂ
ಅದು ಹೆಂಗೆ ಅದ್ರ ಇದು ಹೆಂಗೆ ಅಂದ್ರೆ, ಹಿಂಗೆ ಬಿಚ್ಚಾಕ್ಬಿಟ್ರೆ ಅದ್ರ ಜಾಗದಲ್ಲಿ ಅದು ಇರಬೇಕು.
ಹಾಂ.
ಅದನ್ನ ಎತ್ಬಿಟ್ಟು ಕೆಳಗಡೆ ಕಟ್ಟಿದ್ರೆ ಇರಲ್ಲ ಅದು.
ಇರಲ್ಲ.
ಅದು ಎತ್ತು ಪಕ್ಕದಲ್ಲಿರೋ ಎತ್ತು ಕಿತ್ತಾಕೊಂಬಂದು ಅದ್ರ ಜಾಗದಲ್ಲಿ ಯಾವ ಇರುತ್ತೆ ಎತ್ತು ಕುಚ್ತಾ ಇರ್ತೈತಿ.
ಹಾಂ, ಅಂದರೆ ಅದಕ್ಕೆ ಅದೇ ಫೇವರ್ ಪ್ಲೇಸು.
ಅದೇ ಜಾಗ ಬೇಕು, ಅದೇ ಎತ್ತು. ನೀವು ಅದನ್ನ ಕೊಯ್ದು ಬಿಟ್ಬಿಡ್ರೆ ತೂಗುದಾರ ಸಮೇತವಾಗಿ ಇಲ್ಲಿ ಇರ್ತದೆ, ಅದು ಇದ್ರ ಜಾಗದಲ್ಲಿ ಇರ್ತೈತಿ, ಇಲ್ಲ ಅದ್ರ ಜಾಗದಲ್ಲಿ ಇರ್ತೈತಿ.
ಹಾಂ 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 ಹಾಂ. ಅಲ್ಲೇ ಇರಬೇಕದು.
ಹಾಂ
ಒಳಗಡೆನೂ ಅಷ್ಟೇನಾ?
ಹಾಂ, ಒಳಗಡೆನೂ ಅಷ್ಟೇ.
ಒಳಗಡೆ. ಹಾಂ
ಅದನ್ನ ಯಾವಾಗ ಹೋದ ವರ್ಷ ಎಲ್ಲ ಯಾವ ಜಾಗದಲ್ಲಿ ಕಟ್ತಾ ಇದ್ರೆ ಅದೇ ಜಾಗದಲ್ಲಿ.
ಹಾಂ. ಅಂದರೆ ಕಂಫರ್ಟೇ ಬೇಕು.
ಅದಕ್ಕೇನಿದ್ರೆ ಅದು ಕಂಫರ್ಟೇ ಬೇಕು, ಬೇರೆ ಜಾಗ ಅದೆಲ್ಲ ಅವನು
ಹಾಂ. ಸೊ ಅದು ಥರ ರಾಜನ ಥರ ನಿಮ್ಮ ಮನೇಲಿ. ಹೌದು.
ಆಜನೇ.
ಹಾಂ,
ಹಳ್ಳಿಕಾರ್ ಎತ್ತು ಕಟ್ಟೋರು ಯಾರು ದುಡ್ದಿರೋ ಕಟ್ಕೊಂಡು ಹೋದ್ರೆ ಒಳ್ಳೇದು.
ಕಟ್ಕೊಂಡು
ಯಾವ ಹೊಸಬರು ಕಟ್ಟೋದೇನು ಬೇಕಾಗಿಲ್ಲ, ಅವ್ರ ಮನೆ ಮನೆತನದಿಂದ ಯಾರು ಮಾಡ್ಕೊಂಬಂದಿರೋ ಇದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋದ್ರೆ ಮುಂದಕ್ಕೆ ಏನೋ ಒಂದು ಇದು ಮಾಡ್ತಾರೆ.
ಹಾಂ ಹಾಂ. ಹ್ಞೂ.
ಈ ನಾಟಿ ಹಸು ಕಟ್ಕೊಂಡವ್ರು ಜಾಸ್ತಿ ಬೇಕು.
ಹೌದು.
ಕುರುಗಳೇ ಸಿಗ್ತಾ ಇಲ್ಲ. ಏನು ಈ ವರ್ಷ ಎಲ್ಲೂ ಇಲ್ಲ ಎತ್ತು, ಈ ವರ್ಷನೇ ಲಾಸ್ಟ್.
ಹ್ಞೂ.
ಅದು ಎಲ್ಲೆಲ್ಲಿ ಹೋಗ್ಬಿಟ್ಟವೆ ಅಂತ ಗೊತ್ತಿಲ್ಲ. ಒಳ್ಳೊಳ್ಳೆ ಎತ್ತು ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಎಲ್ಲ ಸುತ್ತೋರು.
ಎಲ್ಲೂ ಇಲ್ಲ. ಹಾಂ.
ನಮ್ಮ ಘಾಟಿ ಸುತ್ತಲೇ ಅಮ್ಮಮ್ಮ ಅಂದ್ರೂ ಬೇಜಾನ್ ಬಂಡವಾಳ ಹಾಕ್ಬಿಟ್ಟಿದ್ದಾರೆ.
ಎತ್ತು. ಹಾಂ
ಒಂದ್ ಜೊತೆ 6.5 ಲಕ್ಷ, ಇನ್ನೊಂದ್ ಜೊತೆ 6,10,000.
ಹಾಂ.
ನಿಮಗೂ ಗೊತ್ತಿರೋದೆ.
ಹೌದೌದು.
ಅವ್ರು ನಮ್ಮ ಇವರು 4 ಚಿಲ್ಲರೆಗೆ ಹೋಗ್ರು. ಅವ್ರು ಯಾರೋ ಒಂಟಿ ಎರಡಲ್ಲೇ 4 ಲಕ್ಷ ತಂದವ್ರ.
ಹಾಂ, ಹೌದೌದು.
ಏನು ಹಿಂಗೆ ಬೆಲೆ ಆಗೋದ್ರೆ ಹಿಂಗೆ
ಮುಂದೆ ಎತ್ತು ಸಿಗಲ್ಲ.
ಸಿಗಲ್ಲ. ಈ ನಾಟಿ ಹಸು ಕಟ್ಕೊಂಡು ಅದಕ್ಕೆ ಒಳ್ಳೊಳ್ಳೆ ಕರು ಮಾಡಿಸ್ಕೊಂಡು ಅದನ್ನ ಬ್ರೀಡ್ ಮಾಡಿದ್ರೆ ನಮ್ಮ ಹಳ್ಳಿ ಕಾರು ಉಳಿಯುತ್ತೆ.
ಹಾಂ ಹಾಂ. ಉಳಿಯುತ್ತೆ.
ಅಂದರೆ ಇದಕ್ಕೋಸ್ಕರ ಗೌರ್ಮೆಂಟಿಂದ ಏನಾದರೂ ಸ್ವಲ್ಪ ಫೆಸಿಲಿಟೀಸ್ ಕೊಡಬೇಕು.
ಹೌದು, ಕೊಡ್ಲೇಬೇಕು.
ಈಗ ಸೀಮೆ ಹಸಿಗೆ ಯಾವ ಥರ ಸಬ್ಸಿಡಿ ಕೊಡ್ತಾರೋ
ಸಬ್ಸಿಡಿ ಕೊಡ್ತಾರೋ ನಮ್ಮ ನಾಟಿ ಹಸುಗೂ ಕೊಟ್ರೆ ಒಳ್ಳೇದು.
ಕೊಟ್ಟರೆ ಒಳ್ಳೆಯದು.
ಅದ್ರಲ್ಲಿ ಹಾಲು ಕುಡಿದ್ರೆ ಎಷ್ಟು ಇದು, ಅದ್ರ ಜೊತೆಲಿದ್ರೆ ಎಷ್ಟು ಒಂದು ಕಾಯಿಲೆನೂ ಬರಲ್ಲ.
ಹೌದು ಹೌದು ಹೌದು
ಈ ನಮ್ಮ ಈ ಯಾವುದು HF ಜರ್ಸಿ ಇವೆಲ್ಲ ಕಾಯಿಲೆ ಬರ್ತಾವೆ ಮನುಷ್ಯನ್ಗೆ.
ಹೌದು. ಬೈತವೆ.
ಅದರಲ್ಲೇ ಇರೋರು ವೀಕ್ ಆಗ್ಬಿಡ್ತಾರೆ.
ಹೌದೌದು ಹೌದು.
ಎಷ್ಟೋ ಜನ ನೋಡಿದ್ರು. ನಮ್ಮ ತಾತ ನೋಡ್ರಿ, ಅದರಲ್ಲೇ ಅವ್ರೆ ಇವತ್ತಿಗೂ ಹಿಂಗೆ ಕಲ್ಲಾಗಿದ್ದಂಗೆ ಕಲ್ಲಿದ್ದಂಗೆ ಇರೋದಕ್ಕೆ ಅವೇ ಕಾರಣ.
ಹಾಂ. ಹೌದೌದು. ಆ ಕಾಲದಲ್ಲಿ ಇರೋರೆಲ್ಲ ಅದು ಆ ಹಾಲು ಬೆಣ್ಣೆ ತಿಂದು ಬಂದಿರೋದಕ್ಕೆ ಅಷ್ಟು ಗಟ್ಟಿ ಮುಟ್ಟಾಗಿರೋದು.
ಹೌದು ಹೌದು ಹೌದು
ನಾವು ಈ ಏಜಲ್ಲಿ ಇರ್ತಿರೋ ಇಲ್ಲ, ಯಾಕಂದರೆ ಈಗಿನ ದಿನದಲ್ಲಿ ಫುಡ್ಡು ಅಷ್ಟು ಇಲ್ಲ, ಎಲ್ಲ ಕೆಮಿಕಲ್ಸ್ ಹಾಕಿ ಬೆಳೆಯೋದು.
ಹೌದು. ಎಲ್ಲ ಕೆಮಿಕಲ್ ಫುಡ್ಡೇ, ಎಲ್ಲ ಫರ್ಟಿಲೈಸ್. ಆಗಿನ ಕಾಲದಲ್ಲಾದ್ರೆ ಎಲ್ಲ ಗೊಬ್ಬರ ಹಾಕ್ಬಿಟ್ಟು ಬೆಳೀತಾ ಇದ್ರು. ಇವಾಗ ಯಾರು ಗೊಬ್ಬರ ಹಾಕಿ ಬೆಳೆಯೋರಿಲ್ಲ, ಯಾರೋ ಗುಂಪು ಗೊಬ್ಬರ ಬೆಳೀತಾರೆ.
ಹ್ಞೂ. ಬೆಳೆಯಲ್ಲ.
ಅದು ಬೇಸಾಯ ಹಾಕಿ ಔಷಧಿಗಳು, ಮದ್ದು ಹೊಡೆಯೋ ಔಷಧಿ, ಈ ಕಳೆನಾಶಕ, ಭೂಮಿ ಎಲ್ಲ ಹೋಯ್ತು, ವಿಷ ಹಿಡಿದು ಹೋಯ್ತು.
ಹ್ಞೂ ಹ್ಞೂ. ಕಳೆನಾಶಕ. ಹೋಯ್ತು. ಹ್ಞೂ.
ಆಗಿನ ಕಾಲದಲ್ಲಿ ಯಾವ ಕಳೆ ಏನು ಮಾಡೋದು, ಕಳೆಯ ಮದ್ದು ಎಲ್ಲಿತ್ತು ಆಗಿನ ಕಾಲದಲ್ಲಿ?
ಹೌದು. ಇಲ್ಲ.
ಈಗಿನ ಕಾಲದಲ್ಲೆಲ್ಲ ಬಂದು ಭೂಮಿನೆಲ್ಲ ಹಾಳು ಮಾಡ್ತಾರೆ. ಮುಂದಕ್ಕೆ ಏನೇನಾಗುತ್ತೆ ಅಂತ ಗೊತ್ತಿಲ್ಲ.
ಹೌದು. ಹಾಂ. ಈ ನಾಟಿ ಹಸುನ ಯೂಸ್ ಮಾಡಿದ್ರೆ ಅದು ಗೊಬ್ಬರ ಅದ್ರ ಗಂಜಲನೇ ಸಾಕು, ಅಷ್ಟು ಅದಿನ್ನೂ ಚೆನ್ನಾಗಿ ಭೂಮಿ ಫಲವತ್ತಾಗುತ್ತೆ.
ಹೌದು, ಫಲವತ್ತಾಗುತ್ತೆ ಭೂಮಿ, ಯಾವುದೇ ಕಾರಣಕ್ಕೂ ಕೆಡಲ್ಲ.
ಹೌದು. ಕೆಡಲ್ಲ.
ಈ ಔಷಧಿ ಬೇಸಾಯ ಅದು ಇದಾಗ್ತಾ ಇದ್ರೆ ವಿಷ ಆಗ್ಬಿಡುತ್ತೆ.
ಹ್ಞೂ. ಸೊ ಇದರಿಂದ ಎಲ್ಲರೂ ಒಂದೊಂದು ಜೊತೆ ಕಟ್ಕೊಬೇಕು. ಹ್ಞೂ. ಈಗ ಕಟ್ತಿರೋರು ಯಾರು ಬಿಡಬಾರ್ದು.
ಬಿಡಬಾರ್ದು.
ಹ್ಞೂ.
ಹೊಸ್ದಾಗೇನು ಕಟ್ಟು ಇದು ಮಾಡು ಅಂದ್ರೆ ಅವ್ರಿಗೆ ಅದ್ರ ಗಂಧ ಗೊತ್ತಿಲ್ಲ ಅಂದ್ರೆ ಮಾಡೋಕೆ ಕಷ್ಟ ಆಯ್ತು.
ಹೌದೌದು.
ಹಸು ಬೇಕಾದ್ರೆ ಕಟ್ಟಾಕ್ಬಿಟ್ಟು ಇವಾಗ ನೋಡ್ರಿ ಅಲ್ಲಿ ಕಟ್ಟಾಕ್ಬಿಟ್ಟಿದ್ದೀರ, ಒಂದು ಇಷ್ಟಿಷ್ಟು ಉದುರಿಸ್ಬಿಟ್ಟು ಮಧ್ಯಾಹ್ನ ನೀರು ಇಟ್ಬಿಟ್ಟು ಇದು ಮಾಡಿಬಿಟ್ರೆ ಸಾಯಂಕಾಲ ಹಾಲು ಕರೆಯೋವಾಗ ನೀವು ತಿರ್ಗಿ ಹುಲ್ಲುಟ್ಸ್ಬಿಟ್ಟು ಬೂಸ ಟೈಮ್ ಬೂಸ ಇಟ್ಬಿಟ್ರೆ ಮುಗ್ದೋಯ್ತು.
ಹಾಂ ಹಾಂ ಹಾಂ.
ಇವಾಗ ಹಂಗಲ್ಲ, ಇಲ್ಲೇ ಇರಬೇಕು, ಸಗಣಿ ಇಕ್ತಾ ಇರ್ತಾವೆ, ಎಳಿತಾ ಇರಬೇಕು, ಹುಲ್ಲು ಎಳ್ಕೊಂಡು ಹಿಂದಕ್ಕೆ ಎಳ್ದಾಕ್ತಾ ಇರ್ತವೆ, ಅದನ್ನ ನಾವು ಉದುರ್ತಾ ಇರಬೇಕು.
ಹೌದು. ಹಾಂ. ಹೌದು. ಹಾಂ ಹಾಂ.
ಇವು ಕೆಳಗೆ ಹಾಸಿಗೆ ಇದ್ದಂಗೆ ಹುಲ್ಲಿರ್ಬೇಕು, ಹುಲ್ಲಿರ್ಬೇಕು.
ಹುಲ್ಲಿರಬೇಕು. ಹಾಂ. ಹ್ಞೂ.
ಕ್ಲೀನ್ನೆಸ್ಸು ಇನ್ನೊಂದು ಮತ್ತೊಂದಲ್ಲಿ ನಮ್ಮ ಹಳ್ಳಿಕಾರ್ ಬೀಟ್ ಮಾಡೋರು ಯಾರೂ ಇಲ್ಲ.
ಯಾವೂ ಇಲ್ಲ.
ಹಾಂ, ಗಲೀಜು ಮಾಡ್ಕೊಳಲ್ಲ ನಮ್ಮ ಹಳ್ಳಿಕಾರ್.
ಹ್ಞೂ.
ಇಡೀ ನಮ್ಮ ಇಂಡಿಯಾದಲ್ಲೇ ನೋಡಿದ್ರೆ ಇವಷ್ಟು ಕ್ಲೀನು ಯಾವ ಬರಲ್ಲ.
ಬರಲ್ಲ.
ಇವು ಕ್ಲೀನಾಗಿ ಈ ತಪ್ಪೆ ಮೇಲೆ ಮಲ್ಗೋದು ಅವು ಒಂದೊಂದು ಇರ್ತಾವಷ್ಟೇ.
ಹ್ಞೂ ಹ್ಞೂ
ಬೇರೆವೆಲ್ಲ 90% ಎಲ್ಲ ಕ್ಲೀನಾಗಿರ್ಬೇಕು. ಇವು ಹುಲ್ ಮೇಲೇ ಮಲಗಬೇಕು, ಆ ಸಗಣಿ ಮೇಲೆ ಮಲ್ಕೊಳೋದು ಅವೆಲ್ಲ ಇಲ್ಲ.
ಹ್ಞೂ ಹ್ಞೂ. ಇಲ್ಲ.
ಬೈ ಮಿಸ್ಸಾಗಿ ಏನೋ ಮಲ್ಕೊತಾವ ಅಷ್ಟೇ, ಅವು ಹಂಗೆಲ್ಲ ಇಲ್ಲ.
ಹಾಂ. ಹ್ಞೂ
ಕ್ಲೀನು ನೀಟು ಅಂದರೆ ನಮ್ಮ ಹಳ್ಳಿಕಾರ್ ಎಲ್ಲ ಬ್ರೀಡ್ಗಿಂತ.
ಹ್ಞೂ ಹ್ಞೂ
ಇವು ವಿಶೇಷ ಇನ್ನೊಂದು ಏನಂದ್ರೆ, ಇವನ್ನ ತೊಳೆದು ಇನ್ನೊಂದು ಮಾಡಿ ನಾವು ಮೆರವಣಿಗೆ ರೆಡಿ ಮಾಡಿ ಹೂವು ಎಲ್ಲ ಹಾಕಿ ನಿಲ್ಸ್ಬಿಟ್ರೆ, ಈ ಶಿವನ್ ಮುಂದೆ ಇರ್ತಾನಲ್ಲ ನಂದಿ, ಸೇಮ್ ನಂದಿ ಬಸವಣ್ಣ.
ಹ್ಞೂ. ಹಾಂ. ಹೌದು
ಪ್ರತಿಯೊಂದು ಎತ್ತು ನೀವು ಯಾರ ಮನೇಲಿ ಯಾವ ಎತ್ತನ ನೋಡ್ಬೋದು, ಪ್ರತಿಯೊಂದು ಫೋಟೋ ನೋಡ್ರಿ, ಪ್ರತಿಯೊಂದು ಮುಖ ನೋಡ್ರಿ, ಪ್ರತಿಯೊಂದರಲ್ಲೂ ನಂದಿ ಬಸವಣ್ಣೆ ಕಾಣಿಸೋದು.
ಹೌದೌದು. ಕಾಣಿಸೋದು.
ಈ ನಮ್ಮ ಇದರಲ್ಲಿ ಜಾಸ್ತಿ ನಮ್ಗೆ ಅದನ್ನ ಹೋಲೋದೇ ಅಂದರೆ ಈ ನಮ್ಮ ಎತ್ತು ಸೇಮ್ ನಂದಿ ಬಸವಣ್ಣ ಇದೆ.
ನಿಮ್ಮ ಎತ್ತು. ಹಾಂ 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 ಹಾಂ. ಅದೇ ಥರ ನಿಮ್ಮ ಮನೇಲಿ
ನಂದಿ ಬಸವಣ್ಣೆ ನಮ್ಮ ಮನೆಗೆ ಬಂದವಲ್ಲ ಆ ಎತ್ತಲ್ಲಿ ಮಾತ್ರ.
ಹಾಂ. ಹೌದು. ಯಾಕಂದರೆ ಅಷ್ಟು ನಿಮಗೆ ಒಳ್ಳೇದಾಗಿದೆ ಅದರಿಂದ.
ಹೌದೌದು,
ಹಾಂ ಹಾಂ. ಸೊ ಹಾಗಾದರೆ ಈ ಸಲ ಘಾಟಿಗೆ ಒಂದು 5ರಿಂದ 6 ದಿನ ಇರ್ತೀರಾ ನೀವು?
ಇರ್ತೀವಿ. ಅದೇ 25, 26ಕ್ಕೆ ಮೆರವಣಿಗೆ ಮಾಡೋಣ ಅಂತ.
ಇರ್ತೀರ.
ಇನ್ನೂ ಸ್ವಲ್ಪ ಡೇಟ್ ಫಿಕ್ಸ್ ಮಾಡಿಲ್ಲ.
20. ಹಾಂ.
ನೋಡೋಣ ಯಾವಾಗ ಹೋಗ್ತಾರೆ. ಹೋಗಿ ದಿವಸನೇ ಮಾಡಬೇಕು ಅಂತ ಇದ್ರು, ಹೋಗಿದ್ದ ದಿವಸ ಆಗಲ್ಲ, ಇವೆಲ್ಲ ಹೋಗಿ ಇಲ್ಲಿಂದ ಹೋಗಿ ಕಷ್ಟ.
ಹಾಂ. ಹ್ಞೂ ಹ್ಞೂ.
ನೋಡೋಣ ಅದು ಎಲ್ಲಿ ಸೇರ್ತವೆ, ಎಷ್ಟು, ಯಾವತ್ತು ಮಾಡೋದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ.
ಹ್ಞೂ.
ಲೆಕ್ಕಾಚಾರ ಒಂದು 25, 26ಕ್ಕೆ ಮಾಡೋಣ ಅಂತ ಮೆರವಣಿಗೆ.
ಮಾಡೋಣ. ಹ್ಞೂ ಹ್ಞೂ.
ಸೋಮವಾರ ಇಲ್ಲ ಮಂಗಳವಾರ.
ಹಾಂ ಹಾಂ.
ಹೋಗಿದ್ದು ಸೋಮವಾರ ಮಂಗಳವಾರ.
ಹಾಂ ಹಾಂ.
ನೋಡೋಣ.
ಹ್ಞೂ.